ಸೊ ಹಾಯ್ ಫ್ರೆಂಡ್ಸ್, ಹಲೋ, ನಮಸ್ಕಾರ. ಎಲ್ಲರೂ ಹೆಂಗದಿರಪ್ಪ? ಎಲ್ಲರೂ ಆರಾಮದಿರ್ತೀರ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡತ್ನು. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಾಗ ಒಂದು ಇಂಪಾರ್ಟೆಂಟ್ ಆಗಿರುವಂಥ you tube update ಬಗ್ಗೆ ನಿಮ್ಗೆ ತಿಳಿಸ್ಕೊಡತ್ನು. ಸೊ ಫ್ರೆಂಡ್ಸ್, ಈ ಒಂದು ಅಪ್ಡೇಟ್ ಯಾರಿಗೆಲ್ಲ ಯೂಸ್ಫುಲ್ ಆಗತ್ತಪ್ಪ ಅಂದ್ರೆ, ಈ ಹೊಸ ಹೊಸ ಯೂಟ್ಯೂಬರೆಲ್ಲ ಯಾರ್ಯಾರು ಇದ್ದಿರಲಿ, ಮಾನಿಟೈಸೇಷನ್ನ ಕಂಪ್ಲೀಟ್ ಮಾಡಿ ಅಂದ್ರೆ ಟಾಸ್ಕ್ ಇರ್ತಾವಲ್ಲ ಮಾನಿಟೈಸೇಷನ್ ಅಪ್ಲೈ ಮಾಡಕತ್ತೇಳಿ, 4000 ಅವರ್ಸ್ ವಾಚ್ ಟೈಮು, 1000 ಸಬ್ಸ್ಕ್ರೈಬರ್ಸು, ಈ ಎರಡು ಟಾಸ್ಕ್ಗಳನ್ನ ಕಂಪ್ಲೀಟ್ ಮಾಡ್ಕೇಸಿಂದ ಯಾರೆಲ್ಲ ಮಾನಿಟೈಸೇಷನ್ಗೆ ಅಪ್ಲೈ ಮಾಡ್ಬೇಕಂತೇಳಿ ಅನ್ಕೊಂಡಿರ್ಲಿ, ನಿಮಗಂತೂ ಈ ಒಂದು ವಿಡಿಯೋ ಭಾಳ ಅಂದ್ರೆ ಭಾಳ ಯೂಸ್ಫುಲ್ ಆಕೈತಿ. ವಿಡಿಯೋನ ತಡ ಮಾಡಕ್ಕೆ ಹೋಗ್ಬೇಡ್ರಿ, ವಿಡಿಯೋನ ಪೂರ್ತಿಯಾಗಿ ನೋಡಿರಿ. ಮತ್ತು ಹಂಗೆ ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿದ ಮೇಲೆ ಇಷ್ಟ ಆತಪ್ಪ ಅಂದ್ರೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು, ಈ ಒಂದು ವಿಡಿಯೋನ ನಿಮ್ಮ ಒಂದು ಫ್ರೆಂಡ್ಸ್ ಸರ್ಕಲ್ನಾಗ ಯಾರೆಲ್ಲ ಹೊಸ ಹೊಸ ಯೂಟ್ಯೂಬರ್ದಾರು ಅರ್ನಿಂಗ್ಸ್ ಮಾಡ್ಬೇಕಂತೇಳಿ ಅನ್ಕೊಂಡಾರಲ್ಲ, ಅವರಿಗೆ ಈ ಒಂದು ವಿಡಿಯೋನ ಸೆಂಡ್ ಮಾಡಿರಿ. ಮತ್ತು ಅವ್ರಿಗೂ ಸ್ವಲ್ಪ ಯೂಸ್ಫುಲ್ ಆಕೈತಿ. ಸೊ ಫ್ರೆಂಡ್ಸ್, ಹಂಗಿದ್ರೆ ತಡ ಮಾಡೋದು ಬೇಡ, ವಿಷಯಕ್ಕೆ ಬರ್ತನೋ ಯಾವ್ದು ಹೇಳಿಬಿಡ್ತನೋ, ತಡ ಮಾಡಂಗಿಲ್ಲ ನಾನು. ಸೊ ಫ್ರೆಂಡ್ಸ್, ಮೊದಲಿಗೆ ನಿಮ್ಗೆ ಹೇಳೋದಾದ್ರೆ ಯೂಟ್ಯೂಬ್ನ್ಯಾಗ ಒಂದು ಪಾಲಿಸಿ ಐತಿ. ಈ ಒಂದು ಪಾಲಿಸಿನ ನೀವು ನೆಗ್ಲೆಕ್ಟ್ ಮಾಡಿದ್ರಪ್ಪ ಅಂದ್ರೆ, ನೀವು ನೆಗ್ಲೆಕ್ಟ್ ಮಾಡ್ಲಾರ್ದ ಒಟ್ಟು ಏನೋ ಗೊತ್ತಿರಂಗಿಲ್ಲ ನಿಮಗೆ, ಐಡಿಯಾ ಇರಂಗಿಲ್ಲ ಇದ್ರ ಬಗ್ಗೆ. ಈ ಒಂದು ಐಡಿಯಾ ನಿಮ್ಗೆ ಗೊತ್ತಾಗ್ಲಾರ್ದ ನೀವು ಮಾನಿಟೈಸೇಷನ್ಗೆ ಅಪ್ಲೈ ಮಾಡಿದ್ರಪ್ಪ ಅಂದ್ರೆ, ಸೊ ಫ್ರೆಂಡ್ಸ್, ಏನಾಗತ್ತಪ್ಪ ಅಂದ್ರೆ ನಿಮ್ಮ ಒಂದು ಮಾನಿಟೈಸೇಷನ್ ಡಿಸೇಬಲ್ ಆಗೈತಿ ಮತ್ತು ಅಪ್ರೂವಲ್ ಸಿಗಂಗಿಲ್ಲ. ಸೊ ಫ್ರೆಂಡ್ಸ್, ಯಾವ ಒಂದು ಫ್ಯೂಚರಪ್ಪ ಅಂದ್ರೆ ಅಡ್ವಾನ್ಸ್ ಫ್ಯೂಚರ್ ಅಂತೇಳಿ. ಅಡ್ವಾನ್ಸ್ ಫ್ಯೂಚರ್ ನೀವು ಗೊತ್ತಿಲ್ಲಪ್ಪ ಅಂದ್ರೆ, ಸೊ ಫ್ರೆಂಡ್ಸ್, ನಿಮ್ಗೆ ಅದನ್ನು ತೋರಿಸ್ನು ಎಲ್ಲಿರ್ತೈತೆ ಅಂತೇಳಿ. ಅದನ್ನ ನೀವು ನೋಡ್ಕೊಂಡು ನೀವು ಅದನ್ನು ಎಲ್ಲನೂ ಎನೇಬಲ್ ಮಾಡ್ಕೋಬೇಕು. ಮೂರು ಸ್ಟೆಪ್ ಇರ್ತಾವೆ ಅಡ್ವಾನ್ಸ್ ಫ್ಯೂಚರ್ ಒಳಗೆ. ಆ ಮೂರು ಸ್ಟೆಪ್ನ ನೀವು ಎನೇಬಲ್ ಮಾಡ್ಕೊಂಡಿರಪ್ಪ ಅಂದ್ರೆ ನೀವು ಮಾನಿಟೈಸೇಷನ್ಗೆ ಎಲಿಜಿಬಲ್ ಇದ್ದೀರ ಅಂದಂಗೆ. ಸೊ ಫ್ರೆಂಡ್ಸ್, ನಿಮ್ಗೆ ಇಲ್ಲಿ ತೋರಿಸಿ ನೋಡ್ಬೋದು. ನನ್ನ ಒಂದು ಕ್ರೋಮ್ ಬ್ರೌಸರ್ನ ಓಪನ್ ಮಾಡ್ತೀನಿ. ಈಗ ಕ್ರೋಮ್ ಬ್ರೌಸರ್ನ ಓಪನ್ ಮಾಡ್ಕೇಸಿಂದ ಅಲ್ಲಿ ನನ್ನ ಒಂದು YT ಸ್ಟುಡಿಯೋನ ಓಪನ್ ಮಾಡ್ತೀನಿ. ಡೈರೆಕ್ಟಾಗಿ ಡ್ಯಾಶ್ಬೋರ್ಡ್ನ ಓಪನ್ ಮಾಡಿದ ಮೇಲೆ ಅಲ್ಲಿ ನನಗೊಂದು ಸೆಟ್ಟಿಂಗ್ಸ್ ಬರ್ತೈತಿ. ಸ್ವಲ್ಪ ವೇಟ್ ಮಾಡಿರಿ, ಮೊಬೈಲ್ ಸ್ವಲ್ಪ ಪ್ರೊಸೀಜರ ಸ್ಲೋ ಐತಿ. ಸ್ಲೋ ಇರೋದ್ರಿಂದ ವಿಡಿಯೋನ ಮಾಡೋದು ಸ್ವಲ್ಪ ಲೇಟ್ ಆಗೈತಿ. ಸೊ ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಈ ಥರ ಒಂದು ಪೇಜ್ ಓಪನ್ ಆಗೈತಿ. ಇಲ್ಲಿ ಪೂರ್ತಿ ಕೆಳಗೆ ಬರ್ರಿ. ಪೂರ್ತಿ ಕೆಳಗೆ ಎಲ್ಲಪ್ಪ ಅಂದ್ರೆ ನಾನು ಸ್ವಲ್ಪ ಝೂಮ್ ಮಾಡಿ ತೋರಿಸ್ತೀನಿ, ನಿಮ್ಗೆ ನೋಡ್ಬೋದು. ಸೊ ಫ್ರೆಂಡ್ಸ್, ನಾ ಮ್ಯಾಲೆ ಝೂಮ್ ಮಾಡತ್ತಿಲ್ಲ, ಕೆಳಗೆ ಝೂಮ್ ಮಾಡತ್ತೀನಿ ನಾ. ಸೊ ಫ್ರೆಂಡ್ಸ್, ಇಲ್ಲಿ ಕೆಳಗೆ ಝೂಮ್ ಮಾಡಿದ್ರಪ್ಪ ಅಂದ್ರೆ ಇಲ್ಲಿ ಸೆಟ್ಟಿಂಗ್ಸ್ ಅಂತ ಒಂದು ಆಪ್ಷನ್ ಬರ್ತೈತಿ. ಆ ಒಂದು ಸೆಟ್ಟಿಂಗ್ಸ್ ಅನ್ನೋ ಒಂದು ಆಪ್ಷನ್ ನೀವು ಕ್ಲಿಕ್ ಮಾಡಿದ್ರಪ್ಪ ಅಂದ್ರೆ ಅಲ್ಲಿ ನೀವು ನೋಡ್ಬೋದು, ಇಲ್ಲಿ ಚಾನಲ್ ಅಂತ ಕೊಟ್ಟಿರ್ತಾನೆ, ಚಾನಲ್ ಅಂತೇಳಿ. ಸೊ ಫ್ರೆಂಡ್ಸ್, ಆ ಒಂದು ಚಾನಲ್ ಆ ಒಂದು ಆಪ್ಷನ್ ಮೇಲೆ ನಾವು ಕ್ಲಿಕ್ ಮಾಡಿದ್ವಪ್ಪ ಅಂದ್ರೆ ಅಲ್ಲಿ ನೀವು ನೋಡ್ಬೋದು ಅಡ್ವಾನ್ಸ್ ಸೆಟ್ಟಿಂಗ್ಸ್. ಮತ್ತು ಇಲ್ಲಿ ನೀವು ನೋಡ್ಬೋದು, ಮತ್ತು ಇಲ್ಲಿ ನೀವು ಅಡ್ವಾನ್ಸ್ ಸೆಟ್ಟಿಂಗ್ಸು ಮತ್ತು ಇಲ್ಲಿ ಮತ್ತು ಬೇಸಿಕ್ ಇನ್ಫಾರ್ಮೇಷನ್ ಅಂತ ಕೊಟ್ಟಿರ್ತಾನೆ. ಸೊ ಫ್ರೆಂಡ್ಸ್, ಅಷ್ಟೇ ಅಲ್ಲ, ಇಲ್ಲಿ ಮತ್ತೆ ನೀವು ಇಲ್ಲಿ ಕೆಳಗೆ ಬರ್ರಿ, ಕಮ್ಯುನಿಟಿ, ಕ್ರಿಯೇಟರ್, ಡೆಮೋಗ್ರಫಿ ಎಲ್ಲನೂ ಇಲ್ಲಿ ಕೊಟ್ಟಿರ್ತಾನೆ ಆಪ್ಷನ್.
ಸೊ ಫ್ರೆಂಡ್ಸ್, ನೀವು ಇದ್ರೊಳಗೆ ಏನು ಮಾಡ್ಬೇಕಪ್ಪ ಅಂದ್ರೆ, ಇಲ್ಲಿ ಚಾನಲ್ ಅನ್ನೋ ಒಂದು ಆಪ್ಷನ್ ಮೇಲೆ ನೀವು ಕ್ಲಿಕ್ ಮಾಡಿ ಇಲ್ಲಿ ಫ್ಯೂಚರ್ ಎಲಿಜಿಬಿಲಿಟಿ ಕೊಟ್ಟಿರ್ತಾನೆ, ನೋಡ್ಬೋದು ನೀವು. ಇಲ್ಲಿ ಫ್ಯೂಚರ್ ಎಲಿಜಿಬಿಲಿಟಿ ಕೊಟ್ಟಿರ್ತಾನೆ. ಅಲ್ಲಿ ನೀವು ಕ್ಲಿಕ್ ಮಾಡಿದ್ರಪ್ಪ ಅಂದ್ರೆ ನಾ ಹೇಳಿದಂಗೆ ಫ್ಯೂಚರ್ ಎಲಿಜಿಬಿಲಿಟಿ ಅಂದ್ರೆ ಏನು ಅಂತೇಳಿ, ಅಂದ್ರೆ ನೀವು ಅಡ್ವಾನ್ಸ್ ಫ್ಯೂಚರ್ ಅಂದಂಗೆ. ಅಡ್ವಾನ್ಸ್ ಫ್ಯೂಚರ್ ಅಂದ್ರೆ ಒಂದು, ಫ್ಯೂಚರ್ ಎಲಿಜಿಬಿಲಿಟಿ ಅಂದ್ರೆ ಒಂದು. ಅಂದ್ರೆ ಫ್ಯೂಚರ್ಗೆ ನೀವು ಮಾನಿಟೈಸೇಷನ್ ಆನ್ ಮಾಡ್ಕೊಂಡು ಆನ್ ಮಾಡ್ಬೇಕು ಅನ್ಕೊಂಡಿದ್ರೆ ಇದನ್ನು ನೀವು ಎಲಿಜಿಬಿಲಿಟಿ ಆಗ್ಬೇಕು ಅನ್ನಂಗೆ ಇಲ್ಲಿ ಎನೇಬಲ್ ಮಾಡ್ಕೋಬೇಕೆಲ್ಲ. ಇವನ್ನ ಏನೇನು ಎನೇಬಲ್ ಮಾಡ್ಕೋಬೇಕಪ್ಪ ಅಂದ್ರೆ ಸ್ಟ್ಯಾಂಡರ್ಡ್ ಫ್ಯೂಚರ್ಸ ಮತ್ತು ಇಂಟರ್ಮೀಡಿಯೇಟ್ ಫ್ಯೂಚರ್ಸ ಮತ್ತು ಅಡ್ವಾನ್ಸ್ ಫ್ಯೂಚರ್ಸ್ ಅಂತ ಕೊಟ್ಟಿರ್ತಾನೆ. ಸೊ ಫ್ರೆಂಡ್ಸ್, ಅಡ್ವಾನ್ಸ್ ಫ್ಯೂಚರ್ಡು ಭಾಳ ಅಂದ್ರೆ ಭಾಳ ಇಂಪಾರ್ಟೆಂಟ್. ಈ ಎರಡು ಸೆಟ್ಟಿಂಗ್ಸ್ ಮಾಡ್ಕೊಂಡ್ರಪ್ಪ ಅಂದ್ರೆ ಕೆಳಗಿಂದು ಅದು ಕೂಡ ಎನೇಬಲ್ ಆಕತಿ. ಸೊ ಫ್ರೆಂಡ್ಸ್, ಈ ಮೂರು ಸೆಟ್ಟಿಂಗ್ಸ್ ನೀವು ಮಾಡ್ಕೋಬೇಕಂದ್ರೆ ಏನು ಮಾಡ್ಕೋಬೇಕು ಫಸ್ಟಿಗೆ ಅಂದ್ರೆ, ಫಸ್ಟಿಗೆ ನೀವು ವೀಡಿಯೋಗಳನ್ನ ಅಪ್ಲೋಡ್ ಮಾಡ್ಬೇಕು. ಸೊ ಫ್ರೆಂಡ್ಸ್, ಒಂದನೇ ಸ್ಟೆಪ್ ಕಂಪ್ಲೀಟ್ ಆಗ್ಬೇಕಂದ್ರೆ ವೀಡಿಯೋನ ಅಪ್ಲೋಡ್ ಮಾಡಬೇಕು, ಪ್ಲೇಲಿಸ್ಟ್ ಕ್ರಿಯೇಷನ್ ಮಾಡ್ಬೇಕು. ಅಂದ್ರೆ ಪ್ಲೇಲಿಸ್ಟ್ ಅನ್ನೋ ಒಂದು ಆಪ್ಷನ್ನ ನೀವು ಯೂಸ್ ಮಾಡ್ಬೇಕು. ಅದು ಯೂಸ್ ಇರಂಗಿಲ್ಲ, ಯಾರು ಯೂಸ್ ಮಾಡ್ತಿರಂಗಿಲ್ಲ ಅದನ್ನು ಆಲ್ಮೋಸ್ಟ್ ಎಲ್ಲ ಯೂಟ್ಯೂಬರ್ಗಳು, ಹೊಸ ಯೂಟ್ಯೂಬರ್ಗಳೆಲ್ಲ ಯಾರು ಇದ್ರಲ್ಲ, ನಿಮ್ಗೆ ಏನಾರು ಕಮೆಂಟ್ ಮಾಡಿರಿ, ಪ್ಲೇಲಿಸ್ಟ್ ಮಾಡೋಕೆ ಬರವಲ್ದು ನನಗೆ ಅಂತೇಳಿ. ಅದ್ರ ಬಗ್ಗೆ ನಾವು ವೀಡಿಯೋ ಮಾಡಿ ಹಾಕ್ತಾನೆ. ಮತ್ತು ಎರಡನೇದು ಬಂದು ಆ್ಯಡ್ ಕೊಲ್ಯಾಬ್ರೇಷನ್ ಮತ್ತು ಇಲ್ಲಿ ಪ್ಲೇಲಿಸ್ಟ್ ಕೊಟ್ಟಿರ್ತಾನೆ. ಅಂದ್ರೆ ಎಲ್ಲನೂ ನೋಡ್ಕೋಬೇಕು ನೀವು. ಇಲ್ಲಿ ಒಂದಿಷ್ಟು ಆಪ್ಷನ್ ಅದಾವು ಮತ್ತು ಕೆಲವೊಂದಿಷ್ಟು ವೀಡಿಯೋಗಳು ನೀವು ಇಂಪಾರ್ಟೆಂಟು ಆಕತ್ತೆ ನಿಮಗೆ ಇದು. ಮತ್ತು ಅದು ಒಂದನೇ ಸ್ಟೆಪ್. ಎರಡನೇ ಸ್ಟೆಪ್ನಾಗ ಏನು ಕೊಟ್ಟಾನಪ್ಪ ಅಂದ್ರೆ, ನೀವು 15 ನಿಮಿಷದ ಒಂದು ವೀಡಿಯೋ ಮಾಡ್ಬೇಕು. 15 ನಿಮಿಷದ ಒಂದು ವೀಡಿಯೋ ಮಾಡಿದ್ರಪ್ಪ ಅಂದ್ರೆ ಒಂದು ಈ ಎರಡನೇ ಸ್ಟೆಪ್ಪಿಗೆ ನೀವು ಬರ್ತೀರಿ. ಕಸ್ಟಮ್ ತಮ್ನೇಲ್ಸ್ ಅಂದ್ರೆ ತಮ್ನೇಲ್ಗಳನ್ನ ಹಾಕೋತಾ ಇರ್ಬೇಕು. ತಮ್ನೇಲ್ ಹಾಕ್ಬೇಕಂದ್ರೆ ನೀವು ಒಂದು ನಂಬರ್ ವೆರಿಫಿಕೇಷನ್ ಆಗಬೇಕು ಮತ್ತು ಒಂದು ಲೈವ್ ಬರ್ಬೇಕು. ಒಂದು ಸಲ ನೀವು ಲೈವ್ ಬಂದು ಹೋಗ್ಬೇಕು. ಅದು ಕೂಡ ಬಂದ್ರಪ್ಪ ಅಂದ್ರೆ ಎರಡನೇ ಸ್ಟೆಪ್ ನಿಮಗೆ ಕಂಪ್ಲೀಟ್ ಆಗತ್ತೆ. ಸೊ ಫ್ರೆಂಡ್ಸ್, ಇನ್ನು ಮೂರನೇ ಸ್ಟೆಪ್ಪಿಗೆ ನೀವು ಬರ್ಬೇಕಂದ್ರೆ ಮೂರನೇ ಸ್ಟೆಪ್ನಾಗ ಏನೇನು ಕೊಟ್ಟಾನಪ್ಪ ನೋಡೋಣ ಬರ್ರಿ. ಸೊ ಫ್ರೆಂಡ್ಸ್, ನನ್ನ ಒಂದು ಮೊಬೈಲ್ದಾಗ ಎಲ್ಲನೂ ತೋರ್ಸೋಕ್ಕಾಗಲ್ದು. ಆದಷ್ಟು ಒಂದನೇ ಸ್ಟೆಪ್ನಾಗ ಮೂರನೇ ಸ್ಟೆಪ್ನಾಗ ಏನೇ ಕೇಳ್ತಾನೆ ನಾನು ಹೇಳ್ಬಿಡ್ತೀನಿ. ಸೊ ಫ್ರೆಂಡ್ಸ್, ನಿಮ್ದು ಒಂದು ವೆರಿಫಿಕೇಷನ್ ಕೇಳ್ತಾನೆ. ನಿಮ್ಮ ಫೇಸ್ ಆಗಿರ್ಬೋದು, ನಿಮ್ಮ ಒಂದು ಡಾಕ್ಯುಮೆಂಟ್ ಆಗಿರ್ಬೋದು, ಇವೆಲ್ಲ ನೀವು ವೆರಿಫಿಕೇಷನ್ ಮಾಡ್ಕೊಳೋದು ಕೇಳ್ತಾನೆ. ಸೊ ಫ್ರೆಂಡ್ಸ್, ಮಾಡ್ಕೊಂಡ್ರಪ್ಪ ಅಂದ್ರೆ ಆಟೋಮೆಟಿಕ್ಲಿ ಮೂರನೇ ಒಂದು ಆಪ್ಷನ್ ಎಲಿಜಿಬಲ್ ಆಕತಿ. ಸೊ ಫ್ರೆಂಡ್ಸ್, ಇವ್ನ ಎಲಿಜಿಬಲ್ ಮಾಡ್ಲಾರ್ದ ಡೈರೆಕ್ಟಾಗಿ ನೀವು ನೆಗ್ಲೆಕ್ಟ್ ಮಾಡಿಬಿಟ್ಟು ಆಟೋಮೆಟಿಕ್ಲಿ ನೀವು ಮಾನಿಟೈಸೇಷನ್ ಅಪ್ಲೈ ಮಾಡಿದ್ರಪ್ಪ ಅಂದ್ರೆ ನಿಮ್ಮ ಒಂದು ಮಾನಿಟೈಸೇಷನ್ ಅಪ್ರೂವಲ್ ಆಗೋದಿಲ್ಲ. ಸೊ ಫ್ರೆಂಡ್ಸ್, ಅದಕ್ಕೆ ಹೇಳತ್ತನು, ಇದನ್ನು ನೀವು ಆ ಮೂರು ನೀವು ಎನೇಬಲ್ ಮಾಡ್ಕೋಬೇಕು. ಎನೇಬಲ್ ಮಾಡ್ಕೊಂಡ್ರಪ್ಪ ಅಂದ್ರೆ ನಿಮ್ಗೆ ನಿಮ್ಮ ಒಂದು ಚಾನಲ್ಗೆ ಯಾವ ಥರ ಸೈಡ್ ಎಫೆಕ್ಟ್ ಅನ್ನೋದು ಬರೋಂಗಿಲ್ಲ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ಇಂಥದ ಒಂದು ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ. ಸೊ ಫ್ರೆಂಡ್ಸ್, ಮತ್ತೆ ನಿಮ್ಗೆ ಏನೋ ಪ್ರಾಬ್ಲಮ್ ಇದ್ದರೆ ಕಮೆಂಟ್ ಮಾಡಿರಿ. ಸೊ ಫ್ರೆಂಡ್ಸ್, ಮತ್ತೆ ಸಿಗೋಣ. Okay friends, bye, Tata.